ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಭವ್ಯ ಭಾರತದ ದಿವ್ಯ ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಶರತ್ಕಾಲದಲ್ಲಿ ಆಚರಿಸುವ ಈ ನವರಾತ್ರಿಯನ್ನ ಶರನ್ನವರಾತ್ರಿ ಅಂತ ಕರಿತೀವಿ. ಹಾಗಾದ್ರೆ ಇನ್ನೊಂದು ನವರಾತ್ರಿ ಇದೆಯಾ ಅಂತ ನೀವು ಕೇಳಬಹುದು. ಹೌದು, ಚೈತ್ರ ಮಾಸದಲ್ಲಿ ಅಂದರೆ ಯುಗಾದಿಯ ಪಾಡ್ಯಮಿ ಅಥವಾ ಪ್ರತಿಪತ್ ಇಂದ ಪ್ರಾರಂಭವಾಗಿ ನವಮಿವರೆಗೂ ನಡೆಯೋದು ಚೈತ್ರ ನವರಾತ್ರಿ. ನಾವು ಶರನ್ನವರಾತ್ರಿಯನ್ನ ದೇವಿ ಶಕ್ತಿಗೆ ಮೀಸಲಿಟ್ಟು ಬೊಂಬೆ ಕೂರಿಸುವ ಸಂಪ್ರದಾಯವನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ. ಹಾಗಾದರೆ ಈ ಶರನ್ನವರಾತ್ರಿಯ ಆಚರಣೆಯ ಕಾರಣ ಏನು, ಆಚರಣೆಯ ವಿವರಣೆ ಏನು, ಆಚರಣೆಯ ಔಚಿತ್ಯ ಏನು, ಅದನ್ನೆಲ್ಲ ನಮ್ಮ ಮುಂದಿನ ಕಂತುಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ಚಿತ್ರವನ್ನು ಗಮನಿಸಿದ್ರೆ ನಿಮಗೆ ಎರಡು ರಕ್ತ ಚಂದನದಲ್ಲಿ ಮಾಡಿ ಭವ್ಯವಾಗಿ ಅಲಂಕೃತಗೊಂಡಿರುವ ಎರಡು ಬೊಂಬೆಗಳು ಕಾಣಿಸ್ತಾ ಇದೆ. ಒಂದು ಪುರುಷ ಬೊಂಬೆ, ಇನ್ನೊಂದು ಸ್ತ್ರೀ ಬೊಂಬೆ. ಈ ಗೊಂಬೆ pattadagombegalu ಅನ್ನೋ ಹೆಸರಿಂದ ಎಲ್ಲ ಕಡೆ ರೂಢಿಯಲ್ಲಿದೆ. ಈ ಪಟ್ಟದ ಗೊಂಬೆಗೆ ಪಟ್ಟದ ಗೊಂಬೆ ಅಂತಲೇ ಹೆಸರು ಏಕೆ ಬಂತು? ಯಾವಾಗಲೂ ಈ ಗೊಂಬೆಗಳನ್ನು ಹೊರಗಡೆ ಇಡೋದನ್ನ ಸಾಮಾನ್ಯ ಯಾರೂ ಮಾಡೋದಿಲ್ಲ. ಈ ಗೊಂಬೆಗಳು ಅಟ್ಟದ ಮೇಲಿಂದ ಪಟ್ಟಕ್ಕೆ ಬರೋದು ನವರಾತ್ರಿಯಲ್ಲಿ ಮಾತ್ರ. ಇದಕ್ಕೆ ಕಾರಣ ಏನು? ಇದನ್ನೆಲ್ಲ ಇವತ್ತು ಶರನ್ನವರಾತ್ರಿಯ ಮೊದಲನೆಯ ದಿನವಾದ ಪಾಡ್ಯಮಿಯಂದು ತಿಳ್ಕೊಳ್ಳೋಣ. ಆಶ್ವಯುಜ ಶುದ್ಧ ಪ್ರತಿಪತ್ ಅಂದರೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಶರನ್ನವರಾತ್ರಿಯ ಆರಂಭ ಆಗತ್ತೆ. ಅವತ್ತಿನ ದಿನ ಮನೆಯಲ್ಲಿ ಎಲ್ಲ ಪೂಜೆಗಳು ನಡೆದ ನಂತರ ಈ ಪಟ್ಟದ ಗೊಂಬೆಯನ್ನು ಇತರ ಗೊಂಬೆಗಳಿಗಿಂತ ಸ್ವಲ್ಪ ಮೇಲೆ ನಿಲ್ಲಿಸಿ ಕಲಶವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ದೇವಿ ಬಿಂಬವನ್ನು ಆವಾಹನೆ ಮಾಡೋದು ಆಚರಣೆಯಲ್ಲಿದೆ. ಹಾಗಾದರೆ ಈ ಪಟ್ಟದ ಗೊಂಬೆನ ಎಲ್ರಿಗಿಂತ ಎತ್ತರದ ಸ್ಥಾನದಲ್ಲಿ ಯಾತಕ್ಕೆ ಕೂರಿಸ್ತೀವಿ ಅನ್ನೋದಕ್ಕೂ ಕೂಡ ಒಂದು ಕಥೆ ಇದೆ. ಮೊದಲು ಈ ಪಟ್ಟದ ಗೊಂಬೆಯನ್ನು ನಾವು ಯಾವಾಗಿಂದ ಪೂಜೆ ಮಾಡೋಕ್ಕೆ ಶುರು ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ದಕ್ಷಿಣ ಭಾರತದ ಸಂಪ್ರದಾಯದ ಮದುವೆಗಳಲ್ಲಿ ಯಾರ್ಯಾರ ಮನೇಲಿ ಬೊಂಬೆ ಇಡುವಂಥ ಪದ್ಧತಿ ಇದೆ, ಯಾರ್ಯಾರು ಬೊಂಬೆಗಳನ್ನು ಇಡ್ತಾರೆ, ಅವರು ಅವರ ಮನೆಯ ಹೆಣ್ಮಗಳನ್ನು ಮದುವೆ ಮಾಡಿ ಕನ್ಯಾದಾನ ಮಾಡಿ ಗಂಡನ ಮನೆಗೆ ಒಪ್ಪಿಸುವಾಗ ಮಡಿಲಕ್ಕಿ ತುಂಬುವಾಗ ಈ ಎರಡು ಗೊಂಬೆಗಳನ್ನು ಕೊಡ್ತಾರೆ. ಅದು ಒಂದು ಸಂಪ್ರದಾಯ. ಈ ಗೊಂಬೆಗಳೇ ಮುಂದೆ ಅವರ ಮಕ್ಕಳಾಗಬಹುದು. ಆ ಮಕ್ಕಳು ನೀವು ಹೇಗೆ ನೋಡ್ಕೋತೀರಾ ಅಂತೆಲ್ಲ ಆಟ ಆಡಿ ಅವರ ಒಂದು ಸಂಸಾರದ ಪರಿಕಲ್ಪನೆಯನ್ನು ಅವರಿಗೆ ಆವಾಗಲೇ ತಿಳಿಸ್ಕೊಡೋದು ಈ ಸಂಪ್ರದಾಯದ ಹಿಂದಿನ ಉದ್ದೇಶ. ಈಗ ನಾವೆಲ್ಲ 25-30 ವರ್ಷಕ್ಕೆ ಮದುವೆ ಆಗ್ತಾ ಇದ್ದೀವಿ. ನಮಗೆ ಈ ಬೊಂಬೆ ತಗೊಳ್ಳೋದು ಇಸ್ಕೊಳ್ಳೋದು ಒಂದು ಸಾಮಾನ್ಯ ಸಂಗತಿಯಾಗಿ ಕಂಡಿರ್ಬೋದು. ಆದರೆ ಸುಮಾರು ವರ್ಷಗಳ ಹಿಂದೆ, ಅಂದರೆ ಸುಮಾರು 1.5 ಶತಮಾನದ ಹಿಂದೆ ಅಂತ ಇಟ್ಕೊಳ್ಳಿ, ಬಾಲ್ಯ ವಿವಾಹ ಜಾರೀಲಿತ್ತು. 7-8 ವರ್ಷಕ್ಕೆ ಅಥವಾ 10-12 ವರ್ಷಕ್ಕೆಲ್ಲ ಹೆಣ್ಮಕ್ಳಿಗೆ ಅಬ್ಬಬ್ಬ ಅಂದರೆ 12 ವರ್ಷದೊಳಗಡೆ ಮದುವೆ ಆಗೋಗೋದು. 10-12 ವರ್ಷದ ಮಗುಗೆ ಸಂಸಾರ ಅಂದ್ರೇನು, ಮಗು ಅಂದ್ರೇನು, ಕಲ್ಪನೆ ಅಂದರೆ ಅದು ಹೇಗೆ ತಾನೇ ಕಲ್ಪನೆ ಮಾಡ್ಕೊಳ್ಬಲ್ಲದು? ಅದನ್ನು ನಾವು ಸೂಚ್ಯವಾಗಿ ತಿಳಿಸೋ ರೀತಿಯಾಗಿ ಇವೆರಡು ಗೊಂಬೆಗಳನ್ನು ಅವ್ರಿಗೆ ಕೊಟ್ಟರೆ ಗೊಂಬೆಗಳ ಮೂಲಕ ಅವರಿಗೆ ಎಷ್ಟೋ ವಿಚಾರಗಳು ತಿಳಿಯತ್ತೆ ಅನ್ನೋ ಒಂದು ಭಾವನೆ ನಮ್ಮ ಹಿರಿಯರಲ್ಲಿತ್ತು. ಹಾಗಾಗಿ ಅವರು ಈ ಬೊಂಬೆಗಳನ್ನು ಕೊಟ್ಬಿಟ್ಟು ಇದನ್ನು ರಾಜಾರಾಣಿ ಬೊಂಬೆ, ಇದನ್ನು ಇಟ್ಟು ಪೂಜೆ ಮಾಡಬೇಕು, ಇದನ್ನು ನವರಾತ್ರಿಯಲ್ಲಿ ಇಟ್ಟು ನೀವು ಪೂಜೆ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ, ನೀವು ಇದನ್ನು ನಿಮ್ಮ ಮಕ್ಕಳ ಥರ ನೋಡ್ಕೊಳ್ಳಿ ಅಂತ ಹೇಳೋ ಒಂದು ಸಂಪ್ರದಾಯ ಜಾರಿಗೆ ಬಂತು. ಹಾಗಾದರೆ ಈ ಗೊಂಬೆಗಳನ್ನು ಕೊಡೋ ಸಂಪ್ರದಾಯ ಎಲ್ಲಿಂದ ಬಂತು ಅದನ್ನು ತಿಳ್ಕೊಬೇಕಲ್ವಾ? ಈಗ ಆ ಕತೆಗೆ ಹೋಗೋಣ. ವಿಜಯನಗರ ಸಾಮ್ರಾಜ್ಯ ಶುರುವಾಗಿದ್ದು ಮಹಾನವಮಿಯಂದು. ಹರಿಹರ ಮತ್ತು ಬುಕ್ಕ ಮಹಾನವಮಿಯ ದಿಬ್ಬವನ್ನು ವಿಜಯನಗರದಲ್ಲಿ ಸ್ಥಾಪನೆ ಮಾಡಿದ್ರಲ್ಲ, ಈಗ ಅದು ಶಿಥಿಲಾವಸ್ಥೆಯಲ್ಲಿದ್ರೂ ಆ ಮಹಾನವಮಿ ದಿಬ್ಬಕ್ಕೇನೂ ಆಗಿಲ್ಲ. ಹಾಗಾಗಿ ಆ ದಿಬ್ಬವನ್ನು ಸ್ಥಾಪನೆ ಮಾಡಿದ್ದು ಮಹಾನವಮಿಯಂದು. ಹಾಗಾಗಿ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆ ಆದಮೇಲೆ ದಸರಾ ಹಬ್ಬದ ಆಚರಣೆ ಹಿಂದೂ ಸಾಮ್ರಾಜ್ಯಗಳಲ್ಲಿ ಬಹಳ ವೈಭವೋಪೇತವಾಗಿ ಆಚರಣೆ ಮಾಡಿಸ್ಕೊಳ್ತಾ ಬಂತು. ವಿಜಯನಗರ ಸಾಮ್ರಾಜ್ಯ ಪತನ ಆದಮೇಲೆ ಆ ಸಿಂಹಾಸನ ಏನಿದೆ ಅದು ಶ್ರೀರಂಗಪಟ್ಟಣದ ದೊರೆಗೆ ವರ್ಗಾವಣೆ ಆಯಿತು. ಹಾಗಾಗಿ ದಸರಾ ಹಬ್ಬದ ಆಚರಣೆ ಕೂಡ ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರು ಸಾಮ್ರಾಜ್ಯಕ್ಕೆ ವರ್ಗಾವಣೆ ಆಯಿತು. ಈ ಮೈಸೂರು ಸಾಮ್ರಾಜ್ಯದಲ್ಲಿ ಹೊಸ ಅರಮನೆ ನಾವೀಗ ಏನು ನೋಡ್ತಾ ಇದ್ದೀವಿ, ಅದು ಕಟ್ಟಾದ್ಮೇಲೆ ಪ್ರತಿ ಒಬ್ರಿಗೂ ಅಂದರೆ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ಅರಮನೆ ಒಳಗಡೆ ದಿನಾಗ್ಲೂ ಬರೋದಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಹಾಗಾಗಿ ಅರಮನೆಯ ಓಲಗ ಸಾಲೆಯಲ್ಲಿ ಬೊಂಬೆಗಳನ್ನು ಇಟ್ಟು ಅದನ್ನು ಪ್ರದರ್ಶನ ಮಾಡಿ ಸಾಮಾನ್ಯ ಜನರನ್ನು ಅರಮನೆಗೆ ಬರಮಾಡಿಕೊಳ್ಳುವಂಥ ಒಂದು ಸಂಪ್ರದಾಯ ಮೈಸೂರು ಸಾಮ್ರಾಜ್ಯದ ಅರಸರಲ್ಲಿ ಇತ್ತು. ಈ ಥರ ಬೊಂಬೆಗಳನ್ನು ಇತರ ವರ್ತಕರು ಮತ್ತು ಇತ್ಯಾದಿ ಮೇಲ್ವರ್ಗದ ಜನಗಳು ಸಹ ತಗೊಂಡು ಅದನ್ನು ಅವ್ರ ಮನೇಲಿಡೋ ಸಂಪ್ರದಾಯನ ಮೈಸೂರು ಮಹಾರಾಜರು ಪ್ರೋತ್ಸಾಹಿಸಿದರು. ಹಾಗಾಗಿ ಅರಮನೆಯಲ್ಲಿ ಮಾತ್ರ ಇರ್ತಾ ಇದ್ದ ಈ ಎರಡು ರಕ್ತಚಂದನದ ಗೊಂಬೆಗಳು ಇತರ ಜನರಿಗೂ ಕೂಡ ವರ್ಗಾವಣೆ ಆಗ್ತಾ ಬಂತು. ಅಂದರೆ ಬೇರೆ ಬೇರೆ ಜನಗಳು ಕೂಡ ಈ ಥರ ಗೊಂಬೆಗಳನ್ನು ಮಾಡಿಸ್ಕೊಂಡು ಅದನ್ನು ಆಚರಣೆ ಮಾಡುವಂಥ ಒಂದು ಪದ್ಧತಿಯನ್ನು ಅವರು ತಗೊಂಡು ಬಂದರು. ಅದಾದಮೇಲೆ ರಾಜರ ಒಂದು ಸಾಮ್ರಾಜ್ಯದಲ್ಲಿ ಅಥವಾ ರಾಜರ ಅರಮನೆಯಲ್ಲಿ ಪಟ್ಟದ ರಾಜರಾಣಿಯಂತೆ ಕೂರ್ತಾ ಇದ್ದಿದ್ದ ಈ ಗೊಂಬೆಗಳನ್ನು ನಾವು ಪಟ್ಟದ ಗೊಂಬೆ ಅಂತಲೇ ಕರೆಯೋದಕ್ಕೆ ಶುರು ಮಾಡಿದ್ವಿ. ಅವರನ್ನು ಈಶ್ವರ ಪಾರ್ವತಿಗೆ ಹೋಲಿಸ್ತಾರೆ, ಅವರನ್ನು ಶ್ರೀನಿವಾಸ ಪದ್ಮಾವತಿಗೆ ಹೋಲಿಸ್ತಾರೆ, ಅವರನ್ನು ರಾಜ ರಾಣಿ ಹೋಲಿಸ್ತಾರೆ. ನೀವು ಯಾರಿಗೇ ಹೋಲಿಸಿ ಅದು ಒಂದು ಸ್ತ್ರೀ ಶಕ್ತಿ ಮತ್ತು ಪುರುಷ ಶಕ್ತಿಯ ಒಂದು ಜೋಡಣೆ, ಅವಿನಾಭಾವ ಸಂಬಂಧ. ಯಾವಾಗಲೂ ಇಬ್ಬರು ಒಟ್ಟಿಗೆ ಇದ್ರೇನೆ ಈ ಜಗತ್ತು, ಈ ವಿಶ್ವ ತನ್ನ ತಾನು ಒಂದು ಸಮಸ್ಥಿತಿಯಲ್ಲಿ ನೋಡಬಹುದು ಅನ್ನೋ ಕಾರಣಕ್ಕೆ ಇವೆರಡು ಗೊಂಬೆಗಳನ್ನು ಜೊತೆ ಮಾಡಿ pattadagombegalu ಅಂತ ಕರೆದು ಇದನ್ನು ಅನೂಚಾನವಾಗಿ ನಡ್ಸ್ಕೊಂಬರುವಂಥ ಒಂದು ಸಂಪ್ರದಾಯವನ್ನು ಮೈಸೂರು ಅರಸರು ಮತ್ತು ಅವಾಗಿನ ಒಂದು ಮೇಲ್ವರ್ಗದ ಕುಟುಂಬಗಳು ಸ್ಥಾಪನೆ ಮಾಡಿಕೊಂಡು ಬಂದವು. ಆನಂತರ ಅದು ಎಲ್ಲ ಸಾಮಾನ್ಯ ಜನರಲ್ಲೂ ಕೂಡ ಹಾಗೆ ಹರಡ್ತಾ ಬಂತು. ಇದನ್ನು ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಕ್ರಮ ಬೇಕಲ್ಲ, ಹಾಗಾಗಿ ಇದನ್ನು ಮನೆಯ ಹೆಣ್ಣು ಮಗಳಿಗೆ ಮಡಲಕ್ಕಿ ಕೊಡುವಾಗ ಕೊಟ್ಟರೆ ಪದ್ಧತಿ ತಾನು ಅನುಚಾನವಾಗಿ ನಡೆಯುತ್ತೆ ಅನ್ನೋ ಒಂದು ಮುಂದಾಲೋಚನೆಯಿಂದ ಹಿರಿಯರು ಇದನ್ನು ಮನೆ ತುಂಬಿಸುವಾಗ ಮದುವೆಯಾದ ಹೆಣ್ಣು ಮಗಳಿಗೆ ಅವರ ಅಪ್ಪ ಅಮ್ಮ ಕೊಡೋ ಒಂದು ಪದ್ಧತಿಯನ್ನು ರೂಢಿಸ್ಕೊಳ್ತಾ ಬಂದರು. ಈಗ ನೀವು ಏನು ಎರಡು ಪಟ್ಟದ ಗೊಂಬೆಗಳನ್ನು ನೋಡ್ತಾ ಇದ್ದೀರಿ, ಅದೆರಡು ಮಾಡಿರೋದು ರಕ್ತಚಂದನ, ಅಂದರೆ ರೆಡ್ ಸ್ಯಾಂಡಲ್ವುಡ್ಡಲ್ಲಿ. ಇದನ್ನು ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ, ಮುಖ್ಯವಾಗಿ ತಿರುಪತಿ ಮತ್ತು ಕಾಂಚೀಪುರಂ ಇವೆರಡು ಜಾಗಗಳಲ್ಲಿ ಮಾಡುವಂಥ ಮತ್ತು ಇದನ್ನೇ ತಮ್ಮ ವೃತ್ತಿಯಾಗಿ ಅನುಚಾನವಾಗಿ ನಡೆಸ್ಕೊಂಡ್ಬಂದಂಥ ಮನೆಗಳಿವೆ. ಹಾಗಾಗಿ ಇದು ಮತ್ತು ಇದರ ಈ ಪಟ್ಟದ ಗೊಂಬೆಗಳ ಮಾಡೋದು ಮತ್ತು ಮಾರಾಟ ಮಾಡೋದು ಎಷ್ಟೋ ಪರಿವಾರಗಳಿಗೆ ಒಂದು ಪಾರಂಪರಿಕ ವೃತ್ತಿಯಾಗಿ ಸಹ ಇವಾಗ ಪಟ್ಟದ ಗೊಂಬೆಗಳ ತಯಾರಿಕೆ ಮತ್ತು ಮಾರಾಟ ನಡೀತಾ ಇದೆ. ನೋಡಿ, ಒಂದು ಚಿಕ್ಕ ಬೊಂಬೆ, ಒಂದು ಪುಟ್ಟ ತತ್ವ, ಅದರ ಹಿಂದೆ ಇಡೀ ಸಮಷ್ಟಿಯ ಒಳಿತು. ಒಂದು ಮನೆ ಬೆಳಗಬೇಕು ಅಂತಂದರೆ ಆ ಮನೆಗೆ ಏನಾದರೂ ವಸ್ತು ಬೇಕು. ಆ ವಸ್ತುನ ಒಬ್ಬ ಮನುಷ್ಯ ಮಾಡಿದ್ರೆ, ಅದನ್ನು ಅವನು ಮಾರಾಟ ಮಾಡಿದ್ರೆ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಜನ ಬೇಕು. ಈ ಡಿಮಾಂಡ್ ಆ್ಯಂಡ್ ಸಪ್ಲೈ ಅಂತ ನಾವು ಏನು ಹೇಳ್ತೀವಿ, ಅದನ್ನು ನಮ್ಮ ಹಿರಿಕರು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ರಲ್ವಾ. ಈ ಪಟ್ಟದ ಗೊಂಬೆಯನ್ನು ದಸರಾದಲ್ಲಿ ಕೂರಿಸುವಾಗ ಒಂದು ಮಾತು ಹೇಳ್ತಾರೆ. ಇವೆರಡು ಗೊಂಬೆಗಳು ಎಲ್ಲರಿಗಿಂತ ಎತ್ತರವಾದ ಮೆಟ್ಲಲ್ಲಿರಬೇಕು ಮತ್ತು ಈ ಬೊಂಬೆಗಳಿಗೆ ರಾತ್ರಿ ಜೀವ ಬರುತ್ತೆ. ಇವೆರಡು ಬೊಂಬೆಗೆ ಜೀವ ಬಂದಮೇಲೆ ಮಿಕ್ಕಿದ ಎಲ್ಲ ಬೊಂಬೆಗಳಿಗೂ ನಿಧಾನಕ್ಕೆ ಜೀವ ಬರುತ್ತೆ. ಪ್ರತಿ ರಾತ್ರಿ ಅವರು ಈ ಬೊಂಬೆಗಳನ್ನು ಅವ್ರ ಮನೇಲಿ ಕೂರಿಸಿರ್ತಾರಲ್ಲ, ಮನೆ ಯಜಮಾನ ಮತ್ತು ಮನೆ ಯಜಮಾನ್ತಿ, ಅವರಿಬ್ಬರ ಬಗ್ಗೆ ಇವೆರಡು ಗೊಂಬೆಗಳು ಮಾತಾಡ್ಕೊಳತ್ತಂತೆ. ಅವ್ರು ಹೇಗಿದ್ದಾರೆ, ಅವರ ಒಂದು ಮನೋಪ್ರವೃತ್ತಿ ಏನು, ಅವ್ರು ಒಳ್ಳೆಯವರ, ಅವ್ರು ಕೆಟ್ಟವರ, ಅವರು ತುಂಬ ಜಿಪುಣರ ಅಥವಾ ಧಾರಾಳಿಗಳ, ಏನೇನು ಥರ ಬಾಗ್ನ ಮಾಡಿ ಇವ್ರಿಗೆ ನೈವೇದ್ಯ ಮಾಡ್ತಾ ಇದ್ದಾರೆ, ಅದು ಚೆನ್ನಾಗಿದೆಯಾ, ಮುಂದೆ ಏನಾಗುತ್ತೆ, ಇವೆಲ್ಲ ಮಾತಾಡ್ಕೊಳ್ಳುತ್ತೆ ಅಂತ ಒಂದು ಕತೆ ಹೇಳ್ತಾರೆ. ನೀವು ಊಹಿಸ್ಬೋದು, ಚಿಕ್ಕ ಮಕ್ಕಳಿಗೆ ಈ ಥರ ಕತೆ ಹೇಳಿಬಿಟ್ರೆ ಚಿಕ್ಕ ಮಕ್ಕಳಿಗೆ ಒಂದು ಯೋಚನೆ ಬರುತ್ತೆ, ಅಯ್ಯೋ ಬೊಂಬೆಗೆ ಜೀವ ಬಂದ್ಬಿಡ್ತಾ, ನಾನೇನಾದರೂ ಕೆಟ್ಟ ಕೆಲಸ ಮಾಡಿದ್ರೆ ಅದು ಮಾತಾಡ್ಕೊಳತ್ತಲ್ವಾ, ಅದಕ್ಕೆ ಎಲ್ಲ ಮಾತಾಡಿಕೊಂಡು ನಮ್ಮನ್ನು ಆಡ್ಕೊಳ್ಳೋ ಹಂಗೆ ಮಾಡಬಾರ್ದಲ್ವಾ, ಹಾಗಾದರೆ ನಾವು ಬರೀ ಒಳ್ಳೆ ಕೆಲಸನೇ ಮಾಡಬೇಕು ಅಂತ.
ಪುಟ್ಟ ಮಕ್ಕಳಲ್ಲಿ ತಪ್ಪು ಮಾಡಬಾರ್ದು, ನಮಗೆ ಕಾಣಿಸ್ದೇ ಇರೋ ಹಂಗೆ ಯಾರೋ ನೋಡ್ತಾ ಇರ್ತಾರೆ ಅನ್ನೋ ಪರಿಕಲ್ಪನೆಯನ್ನು ಎಷ್ಟು ಚೆನ್ನಾಗಿ ಇದೊಂದು ದಂತಕಥೆಯ ಮೂಲಕ ನಮ್ಮ ಹಿರಿಯರಿಗೆ ವರ್ಗಾಯಿಸಿದ್ದಾರೆ ಅನ್ನೋದನ್ನು ನೀವು ಗಮನಿಸಬೇಕು. ಇವತ್ತಿಗೂ ಕೂಡ ಬೊಂಬೆ ಮೂಲಕ ಹೇಳಿದ ಕಥೆಗಳು, ನೀವು ಅದನ್ನ ಈಗ ಅನಿಮೇಷನ್ ಅಂತ ಕರಿಬೋದು ಅಥವಾ ಅನಿಮೇಟೆಡ್ ಮೂವೀಸ್ ಅಂತ ಕರಿಬೋದು. ಯೂಟ್ಯೂಬಲ್ಲಿ ಎಷ್ಟೋ ಒಂದು ಪ್ರಾತ್ಯಕ್ಷಿಕೆಗಳನ್ನು ಅನಿಮೇಷನ್ಗಳ ಮೂಲಕನೂ ನಾವು ಮಾಡ್ತಾ ಇದ್ದೀವಿ. ಅದು ಎಂತಹ ಒಂದು ಪವರ್ಫುಲ್ ಟೂಲ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಅಂಥ ಶಕ್ತಿ ಇದೆ. ಬೊಂಬೆಗಳ ಮೂಲಕ ಹೇಳುವ ಕಥೆಗಳು ಬಹಳ ಬೇಗ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀಳುತ್ತೆ. ಹಾಗಾಗಿ ಮಕ್ಕಳಲ್ಲಿ ಕೆಟ್ಟ ಯೋಚನೆಗಳನ್ನು ಕಮ್ಮಿ ಮಾಡಿ ತಾನೂ ಸುಖವಾಗಿದ್ದು ಬೇರೆಯವ್ರನ್ನೂ ಸುಖವಾಗಿಡಬಲ್ಲಂತಹ, ಸತ್ಯವನ್ನು ನುಡಿಯುವಂತಹ ಮತ್ತು ಧರ್ಮದಿಂದ ನಡೆಯುವಂತಹ ಒಂದು ಜೀವನ ಶೈಲಿಯನ್ನು ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದಕ್ಕೆ ದಸರಾ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡ್ತಾ ಇತ್ತು. ಪ್ರತಿ ಬಾರಿ ನಾವು ಬೊಂಬೆ ಇಟ್ಟಾಗಲೂ ಆ ಬೊಂಬೆಯಲ್ಲಿ ಒಂದು ಒಳ್ಳೆ ಬೊಂಬೆ ಇರುತ್ತೆ, ಒಂದು ಕೆಟ್ಟ ಬೊಂಬೆ ಇರುತ್ತೆ. ಕೆಟ್ಟ ಗೊಂಬೆನ ಒಳ್ಳೆ ಗೊಂಬೆ ಸಂಹಾರ ಮಾಡ್ತಾ ಇರುತ್ತೆ, ಅಥವಾ ಕೆಟ್ಟ ಗೊಂಬೆಗೆ ಏನೋ ಒಂದು ಶಿಕ್ಷೆ ಕೊಡ್ತಾ ಇರುತ್ತೆ. ನಾವು ಅದರಿಂದ ಮಕ್ಕಳಿಗೆ ಏನು ಹೇಳ್ತೀವಿ? ಕೆಟ್ಟ ಕೆಲಸ ಮಾಡ್ಕೊಂಡೇ ಬಂದರೆ ನಿನಗೆ ಎಷ್ಟೇ ಶಕ್ತಿ ಇದ್ರೂ ಕಡೆಗೆ ನಿನಗೆ ವಿನಾಶವೇ ಕಟ್ಟಿಟ್ಟ ಬುತ್ತಿ. ಹೀಗೆ ಹೇಳ್ತಾ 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 ನಾವು ನಮ್ಮನ್ನು ನಾವು ಶುಚಿಗೊಳಿಸಿಕೊಳ್ಳುವ, ಅಂದರೆ ನಾವು ಪಾಪ ಮಾಡದೇ ಇರೋ ಹಾಗೆ, ಮತ್ತು ನಮ್ಮ ಪಾಪಕ್ಕೆ ನಾವೇ ಜವಾಬ್ದಾರರು, ನಾವು ಪಾಪ ಮಾಡಿದ್ರೆ ನಮ್ಮ ವಿನಾಶಕ್ಕೆ ನಾವೇ ಹೊಣೆ ಅನ್ನುವಂಥ ಒಂದು ನೀತಿ ಪಾಠವನ್ನು ಮಕ್ಕಳಿಗೆ ಬಹಳ ಚಿಕ್ಕ ವಯಸ್ಸಿನಿಂದ ತಿಳಿಸ್ಕೊಡುವ ಒಂದು ಬಲಶಾಲಿ ಮಾಧ್ಯಮ ಬೊಂಬೆ ಇಡೋದು. ಹಾಗಾಗಿ ಬೊಂಬೆ ಇಡೋದು ಅಂದರೆ ಮನೇಲಿರೋರ್ಗೆಲ್ರಿಗೂ ಸಡಗರ. ಏನೇನು ಥರ ಬೊಂಬೆ ಇಡ್ಬೋದು? ಈ ರಾಜಾರಾಣಿ ಬೊಂಬೆ ನಾವು ಮೊದಲು ಇಟ್ಟೇ ಇಡ್ತೀವಿ. ಅದಾದಮೇಲೂ ಎಷ್ಟೋ ಥರ ಬೊಂಬೆಗಳನ್ನು ಇಡೋದು, ಬೊಂಬೆಗಳ ಮೂಲಕ ಕತೆ ಹೇಳೋದು, ಬರೀ ಪೌರಾಣಿಕ ಪಾತ್ರವಲ್ಲದೆ ಲೌಕಿಕ ಪಾತ್ರಗಳನ್ನು ಕೂಡ ನಾವು ಬೊಂಬೆ ಮೂಲಕ ಇಲ್ಲಿಟ್ಟು ಮಕ್ಕಳಿಗೆ ಶಿಕ್ಷಣ ನೀಡೋದು ಶರನ್ನವರಾತ್ರಿಯ ಬೊಂಬೆ ಪ್ರದರ್ಶನದ ಒಂದು ಅತ್ಯದ್ಭುತವಾದ ವಿಶೇಷ ಒಂದು ಆಚರಣೆ. ಈ ಥರ ಎಲ್ಲ ರೀತಿಯ ಗೊಂಬೆಗಳಲ್ಲಿ ನಮ್ಮ ಇಡೀ ಜೀವನದ ಕಥೆಗಳನ್ನು ಮಕ್ಕಳಿಗೆ ನಿಧಾನಕ್ಕೆ ಹೇಳ್ಕೊಡ್ತಾ ಬಂದರೆ ಅವರ ಮಾರಲ್ ಲೆವೆಲ್ಸ್ ಅಥವಾ ನೈತಿಕ ಸದೃಢತೆ ಏನಿದೆ ಅದನ್ನು ನಾವು ಮತ್ತಷ್ಟು ದೃಢಪಡಿಸ್ತೀವಿ. ಹಾಗಾಗಿ ನಾವು ಮಕ್ಕಳಲ್ಲಿ ಒಳ್ಳೆತನದ ಬೀಜಗಳನ್ನು ಬಿತ್ತಾ ಹೋಗ್ತೀವಿ. ಆವಾಗ ನಮ್ಮ ಮಕ್ಕಳು ಯಾವಾಗಲೂ ಒಳ್ಳೆಯದೇ ಯೋಚನೆ ಮಾಡ್ತಾರೆ. ಇದು ಎಂಥ ಒಂದು ಒಳ್ಳೆ ಪಾಠ ಅಲ್ವಾ? ಗೊಂಬೆಗಳಿಗೆ ರಾತ್ರಿ ಜೀವ ಬರುತ್ತೆ ಅನ್ನೋದನ್ನು ನಾನು ಈಗಷ್ಟೇ ಹೇಳಿದೆ. ಹಾಗಾದರೆ ಇದು ನನ್ನ ಕಲ್ಪನೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಇದೊಂದು ಕಥೆ.
ಪ್ರಾಯಶಃ ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿರುವ ಪುರಾಣ ಕಾಲದ ರಾಜ ಚಕ್ರವರ್ತಿ ವಿಕ್ರಮಾದಿತ್ಯ. ಅವನು ಈ ಚಂದ್ರಗುಪ್ತ ವಿಕ್ರಮಾದಿತ್ಯನೋ ಅಲ್ವೋ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಆದರೆ ಈ ವಿಕ್ರಮಾದಿತ್ಯ ಇದ್ದಾನಲ್ಲ, ಪುರಾಣ ಕಾಲದಿಂದಲೂ ಅವನು ಬಹಳ ಬಹಳ ಪ್ರಸಿದ್ಧನಾದ ರಾಜ. ಧರ್ಮಕ್ಕೆ ಅವನೇ ಮಾನದಂಡ ಅನ್ನೋ ಮಟ್ಟಿಗೆ ಅವನು ಧರ್ಮಿಷ್ಠನಾಗಿದ್ದ. ಈ ವಿಕ್ರಮಾದಿತ್ಯನ ಸಿಂಹಾಸನ ಏನಿದೆ, ಆ ಸಿಂಹಾಸನಕ್ಕೆ 9 ಮೆಟ್ಲಿತ್ತು. 9 ಮೆಟ್ಲಿನ ಎಡ ಮತ್ತು ಬಲಕ್ಕೆ ಪುರುಷ ಮತ್ತು ಸ್ತ್ರೀಯ ಬೊಂಬೆಗಳು ವಿವಿಧ ಆಕಾರಗಳಲ್ಲಿ 9 ಸ್ತ್ರೀಯರು ಈ ಕಡೆ ಎಡಕ್ಕೆ, 9 ಸ್ತ್ರೀಯರು ಈ ಕಡೆ ಬಲಕ್ಕೆ ಅಂತ ನೀವು ಇಟ್ಕೊಂಡ್ರೆ ಜೋಡಿ ಜೋಡಿ ಗೊಂಬೆಗಳು ಸಿಂಹಾಸನದ ಇಕ್ಕೆಲದಲ್ಲಿ ಇದ್ವು. ವಿಕ್ರಮಾದಿತ್ಯನ ಮರಣ ನಂತರ ಮತ್ತು ವಿಕ್ರಮಾದಿತ್ಯನ ಸಾಮ್ರಾಜ್ಯ ಪತನವಾದ ನಂತರ ಆ ಸಿಂಹಾಸನ ಭೂಮಿಯಲ್ಲಿ ಹುದುಗೋಗಿತ್ತು. ಆ ನಂತರ ಆ ಸಿಂಹಾಸನ ಸಿಕ್ಕಿದ್ದು ಉಜ್ಜಯಿನಿಯ ರಾಜ ಭೋಜನ್ಗೆ. ಅವನು ಇದು ವಿಕ್ರಮಾದಿತ್ಯನ ಸಿಂಹಾಸನ ಅಂತ ಗೊತ್ತಾದ ಮೇಲೆ ಅವನು ಇದೇ ಸಿಂಹಾಸನದಲ್ಲಿ ತಾನು ಕೂತ್ಕೊಳ್ಬೇಕು ಅಂತ ಬಯಸ್ತಾನೆ. ಸಿಂಹಾಸನಕ್ಕೆ ಪೂಜೆ ಮಾಡಿ ಸಿಂಹಾಸನದ ಮೇಲೆ ತನ್ನ ಬಲಗಾಲನ್ನು ಮೊದಲನೇ ಮೆಟ್ಟಲ ಮೇಲೆ ಇಟ್ಟಾಗ ಆ ಎರಡು ಗೊಂಬೆಗಳಿಗೆ ಜೀವ ಬರುತ್ತೆ. ಜೀವ ಬಂದ್ಬಿಟ್ಟು ನೀನು ಈ ಸಿಂಹಾಸನ ಹತ್ತೋದಿಕ್ಕೆ ಅರ್ಹ ಅಲ್ಲ ಅಂತ ಹೇಳುತ್ತೆ. ಭೋಜರಾಜಂಗೆ ಗಾಬರಿ ಆಗೋಗುತ್ತೆ. ಇವೆರಡು ಬೊಂಬೆಗಳು ಬಂದು ನಿನಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ರೆ ಹೆಂಗೆ? ನಾನು ಇಷ್ಟು ದೊಡ್ಡ ರಾಜ, ನಾನು ಮಹಾಧರ್ಮಿಷ್ಠ, ನಾನು ಅದು ಅಹಂಕಾರ ತುಂಬ ಸಹಜ ರಾಜಂಗೆ. ಅವನು ಈ ಎರಡು ಗೊಂಬೆಗಳಿಗೆ ಹೇಳ್ತಾನೆ, ಅಲ್ಲ ನಾನು ಯಾರು ಅಂತ ಗೊತ್ತಿಲ್ವಾ ನಿಮಗೆ? ಏನು ಈ ಥರ ನನ್ನನ್ನು ನೀವು ತುಂಬ ಕೇವಲವಾಗಿ ನಡೆಸ್ಕೊಳ್ತಾ ಇದ್ದೀರಾ? ನಾನು ಭೋಜರಾಜ, ನನಗಿಂಥ ಘನತೆ ಇದೆ, ನನಗಂಥ ಘನತೆ ಇದೆ ಅಂತೆಲ್ಲ ಇವನ್ನೆಲ್ಲ ಹೇಳ್ಕೊಂತಾನೆ. ಅದಕ್ಕೆ ಅವೆರಡು ಗೊಂಬೆಗಳು ಒಂದು ಮಾತು ಹೇಳುತ್ತೆ, ನೀನು ಏನೇ ಆಗಿರು, ನೀನು ಯಾರೇ ಆಗಿರು, ಆದರೆ ನೀನು ವಿಕ್ರಮಾದಿತ್ಯ ಆಗೋಕ್ಕಾಗಲ್ಲ ಅಂತ ಹೇಳುತ್ತೆ. ಇವನಿಗೆ ಫುಲ್ಲು ಕೋಪ ಕುದಿಯೋಕ್ಕೆ ಶುರು ಆಗ್ಬಿಡುತ್ತೆ. ಅದು ಹೆಂಗೆ ನೀನು ವಿಕ್ರಮಾದಿತ್ಯಂಗೆ ನನ್ನ ಹೋಲಿಸ್ಬಿಟ್ಟು ಅವನ ನಾನು ಆಗಲ್ಲ ಅಂತ ಹೇಳೋಕ್ಕಾಗುತ್ತೆ ಅಂತ. ಹಾಗಾದರೆ ನಾವು ಸವಾಲು ಹಾಕ್ತೀವಿ, ಆ ಸವಾಲಿಗೆ ನೀನು ಒಂದು ಜವಾಬ್ ಕೊಡಬೇಕು. ಅಂದರೆ ನಾವು ಸಮಸ್ಯೆ ಕೇಳ್ಬೋದು, ನೀನು ಅದಕ್ಕೆ ಉತ್ತರ ಹೇಳಬೇಕು. ಅಥವಾ ಎಷ್ಟೋ ಧರ್ಮ ಸೂಕ್ಷ್ಮಗಳಿಗೆ ನೀನು ಸೂಕ್ತ ಸಮಾಧಾನಗಳನ್ನು ಹೇಳಬೇಕು. ಇದೆಲ್ಲ ನೀನು ಮಾಡಬೇಕು. ದಿನಾ ನೀನು ನಾವಿಬ್ಬರು ಕೇಳ್ತಾ ಇರೋ ಒಂದು ಸಮಸ್ಯೆಗೆ ಸಮಾಧಾನ ಹೇಳಿದ್ರೇ ನೀನು ಮುಂದಿನ ಮೆಟ್ಲಿಗೆ ಹೋಗೋಕ್ಕಾಗೋದು, ಇಲ್ಲಾಂದರೆ ನಿನ್ನ ಪ್ರಾಣ ಇಲ್ಲ ಹೊಟ್ಟೋಗುತ್ತೆ ಅಂತ ಹೆದರ್ಸ್ಬಿಡುತ್ತೆ ಆ ಎರಡು ಗೊಂಬೆಗಳು. ಭೋಜರಾಜಂಗೆ ಈಗ ಚಿಂತೆಗಿಟ್ಕೊಳ್ಳುತ್ತೆ, ಅಯ್ಯೋ ಎಲ್ಲೋ ನೆಲದಲ್ಲಿ ಹುದುಗಿದ ಸಿಂಹಾಸನನಾಯ ನಾನು ಅಗಸ್ಬಿಟ್ಟು ತೆಗ್ಸ್ದೆ, ಇದ್ರ ಮೇಲೆ ಕೂತ್ಕೊಬೇಕು ಅಂತ ನಾನು ಆಸೆಪಟ್ಟು ಸಿಂಹಾಸನಕ್ಕೆ, ಇದೇ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತನಾಗಬೇಕು ಅಂತ ನಾನು ಆಸೆ ಪಟ್ಟೆ. ಈಗ ನಾನೇ ಒಂದು ಸಮಸ್ಯೆಯನ್ನು ನನ್ನ ತಲೆ ಮೇಲೆ ಎಳ್ಕೊಂಡಂಗೆ ಆಗಿದೆಯಲ್ಲಪ್ಪ ಅಂತ ಒಂದು ನಿಮಿಷ ಭೋಜ ಯೋಚನೆ ಮಾಡ್ದ. ಆದರೆ ಈ ಗೊಂಬೆಯ ಕಥೆಯ ಒಂದು ಸತ್ವದ ನಿಜವಾದ ಕಾರಣ ಏನು ಗೊತ್ತಾ? ಈ ಥರ ಸವಾಲುಗಳು ಬರದೇ ಇದ್ದರೆ ನಾವು ಮುಂದೆ ಮುಂದೆ ಹೋಗಿ ಏನು ಸಾಧನೆನೇ ಮಾಡೋಕ್ಕಾಗಲ್ಲ. ನಾನು ಸಿಂಹಾಸನದ 9ನೇ ಮೆಟ್ಲು ಹತ್ತೇ ಹತ್ತೀನಿ ಅನ್ನೋ ಛಲ ಭೋಜರಾಜನಲ್ಲಿ ಹುಟ್ಟಿಸ್ಬೇಕು ಅಂತಂದರೆ ನೀನು ಮೊದಲನೇ ಮೆಟ್ಲಿನ ಸವಾಲನ್ನು ಸಮರ್ಥವಾಗಿ ನಿರ್ವಹಿಸಬೇಕು ಅಂತ ಬೊಂಬೆಗಳು ಹೇಳಿದ್ವು. ಹಾಗಾಗಿ ನಾನು ಇದನ್ನು ನಿರ್ವಹಿಸ್ತೀನಿ, ನಾನು ಮುಂದಕ್ಕೆ ಹೋಗ್ತೀನಿ, ನಾನು ಇದನ್ನು ನಿರ್ವಹಿಸ್ತೀನಿ, ನಾನು ಮೂರನೇ ಮೆಟ್ಲು ಹತ್ತೀನಿ, ಹಾಗೆ ನಾನು ಹೋಗಿ 9ನೇ ಮೆಟ್ಲು ತಲುಪ್ತೀನಿ ಅನ್ನೋ ಮೋಟಿವೇಶನ್ ಏನಿದೆ ಅದು ಅವೆರಡು ಗೊಂಬೆಗಳು ಅವನಿಗೆ ಈ ಥರ ನೀನು ಇದನ್ನು ಸವಾಲನ್ನು ಪರಿಹರಿಸದೆ ಮಾತ್ರ ಮುಂದಿನ ಮೆಟ್ಲಿಗೆ ಹೋಗೋಕ್ಕಾಗೋದು ಅಂತ ಹೇಳೋದ್ರ ಮೂಲಕ ಒಂದು ಮೋಟಿವೇಶನ್ನ ಕೊಟ್ಟರು. ಹಾಗಾಗಿ ಭೋಜರಾಜ ಪ್ರತಿಯೊಂದು ಸಮಸ್ಯೆಯನ್ನು ಸವಾಲಾಗಿ ಸ್ವೀಕರಿಸಿ ಅದನ್ನು ಹೇಗೆ ನಾವು ಸೂಕ್ತ ಸಮಾಧಾನ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡ್ದ. ಸೊ ಇವೆರಡು ಗೊಂಬೆಗಳು ಒಂದು ಎರಡು ಕತೆ ಹೇಳಿದ್ವು. ಅದರಲ್ಲಿ ಇರೋ ಧರ್ಮ ಸೂಕ್ಷ್ಮಗಳನ್ನು ಭೋಜರಾಜ ತುಂಬ ಸಮರ್ಥವಾಗಿ ಸಮಾಧಾನ ಹೇಳ್ದ. ಆಮೇಲೆ ಈ ದಿನ ಆಯಿತು, ನೀನು ಮೊದಲನೇ ಮೆಟ್ಲು ಏರಿದ್ಯಾ, ಮುಂದಿನ ದಿನ ಬಾ ಅಂತ ಹೇಳಿ ಹೇಳಿ ಸಿಂಹಾಸನ್ ಬತ್ತೀಸಿ ಅನ್ನೋ ಒಂದು ಹಿಂದಿ ಭಾಷೆಯ ಪುಸ್ತಕ ಇದೆ. ಅಂದರೆ ಈ ಪುಸ್ತಕದಲ್ಲಿ ನಮಗೆ ಮೂಲತಃ ವಿಕ್ರಮಾದಿತ್ಯನ ಸಿಂಹಾಸನ ಮತ್ತು ಭೋಜರಾಜ ಮತ್ತು ಗೊಂಬೆಗಳು ಮಾತಾಡ್ತಾ ಇರೋ ಒಂದು ಸಂಭಾಷಣೆ ಕಥೆಯ ಮೊಟ್ಟ ಮೊದಲ ದಾಖಲೆ ನಮಗೆ ಸಿಗೋದು ಸಿಂಹಾಸನ್ ಬತ್ತೀಸಿ ಅನ್ನೋ ಒಂದು ಪುಸ್ತಕದಲ್ಲಿ. ಹಾಗಾಗಿ 32 ಕಥೆಗಳನ್ನು ಈ ಗೊಂಬೆಗಳು ಪ್ರತಿದಿನ ಎರಡೆರಡು ಗೊಂಬೆಗಳಿಗೆ ಜೀವ ಬರ್ತಾ ಇತ್ತಲ್ಲ, ಸೊ ಅವೆಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ಕತೆಗಳು ಹೇಳಿ ಹೇಳಿ ಭೋಜರಾಜನನ್ನ ವಿಕ್ರಮಾದಿತ್ಯನ ಧರ್ಮದ ಉತ್ತುಂಗಕ್ಕೆ ಏರ್ಸೋದಿಕ್ಕೆ ಇವೆರಡು ಗೊಂಬೆಗಳು ಮತ್ತು ಈ 9 ಮೆಟ್ಟಿಲಿನ ಜೋಡಿ ಗೊಂಬೆಗಳು ಮಾಡಿದ ಒಂದು ಪ್ರಯತ್ನ. ಈ 32 ಕಥೆಗಳಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿವೆ, ಏನೇನೆಲ್ಲ ಜನಗಳಿದೆ, ಆ ರಾಜ್ಯದಲ್ಲಿ ಆಗಿನ ಕಾಲದಲ್ಲಿ ಆವಾಗಿನ ಕಾಲಮಾನದಲ್ಲಿ ಜನಗಳ ಬದುಕು ಹೇಗಿತ್ತು, ಆರ್ಥಿಕ ಸ್ಥಿತಿ ಹೇಗಿತ್ತು, ಅವರೆಲ್ಲ ಹೇಗೆ ಒದ್ದಾಡ್ತಾ ಇದ್ರು, ಈ ಗೊಂಬೆಗಳಿಗೆ ಇಡೀ ರಾಜ್ಯದ ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ. ಯಾಕೆ ಅಂದರೆ ಈ ಗೊಂಬೆಗಳಿಗೆ ರಾತ್ರಿ ಜೀವ ಬರ್ತಾ ಇರುತ್ತೆ. ಈ ಗೊಂಬೆಗಳು ರಾತ್ರಿ ನಗರ ಪರ್ಯಟನೆ ಮಾಡಿಕೊಂಡು ರಾಜ್ಯ ಪರ್ಯಟನೆ ಮಾಡಿ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಅನ್ನೋದನ್ನು ಮೂಲತಃ ವಿಕ್ರಮಾದಿತ್ಯನಿಗೆ ತಿಳಿಸ್ತಾ ಇರುತ್ತೆ. ಹಾಗಾಗಿ ವಿಕ್ರಮಾದಿತ್ಯನಿಗೆ ಹೇಗೆ ರಾಜ್ಯಭಾರ ಮಾಡಬೇಕು, ಎಲ್ಲಿ ಯಾವ ಸಮಸ್ಯೆಗೆ ಎಲ್ಲಿ ಹೇಗೆ ಪರಿಹಾರ ಕೊಡಬೇಕು ಅನ್ನೋದು ತಿಳಿತಾ ಇರುತ್ತೆ. ಇದೇ ವಿಧಾನವನ್ನು ಭೋಜರಾಜನಿಗೂ ತಿಳಿಸ್ಕೊಡೋದಿಕ್ಕೆ ನಡೆದಂಥ ಪ್ರಯತ್ನವೇ ಈ ಸಿಂಹಾಸನ್ ಬತ್ತೀಸಿ ಅನ್ನೋ ಕಥಾ ಮಾಲಿಕೆ. ಈ 32 ಕಥೆಗಳು ಈಗ ಇಂಗ್ಲಿಷ್ ಭಾಷೆಯಲ್ಲಿ ಅನುವಾದ ಆಗಿ ಲಭ್ಯ ಇದೆ. ಆಸಕ್ತರು ಇದನ್ನು ಓದ್ಬೋದು.
ಈ 32 ಕಥೆಗಳ ಮೂಲಕ ವಿಕ್ರಮಾದಿತ್ಯನಿಗೆ ಕಥೆಗಳು ಹೇಳಿದ್ವು. ಆನಂತರ ಅದೇ ಕಥೆಗಳು ಭೋಜರಾಜನಿಗೂ ಕೂಡ ಬೊಂಬೆಗಳು ಹೇಳಿದ್ವು. ಹಾಗಾಗಿ ಉಜ್ಜಯಿನಿ ಸಾಮ್ರಾಜ್ಯದಲ್ಲಿ ಪ್ರತಿ ರಾತ್ರಿ ಬೊಂಬೆಗೆ ಜೀವ ಬರ್ತಾ ಇತ್ತು. ಬರ್ತಾ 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 ಕಲಿಯುಗಕ್ಕೆ ಬಂದಮೇಲೆ ನವರಾತ್ರಿಯ 9 ದಿನಗಳು ಮಾತ್ರ ಈ ಪಟ್ಟದ ಗೊಂಬೆ ಮತ್ತು ಇತರ ಗೊಂಬೆಗಳಿಗೆ ಜೀವ ಬಂದು ಅದು ಮನೆ ಪರ್ಯಟನೆ, ರಾಜ್ಯ ಪರ್ಯಟನೆ ಎಲ್ಲ ಮಾಡಿ ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ರಾಜನಿಗೆ ತಿಳಿಸುವಂಥ ಒಂದು ಕಾರ್ಯಗಳು ಆಗ್ತಾ ಇತ್ತು ಅನ್ನೋದು ಪ್ರತೀತಿ. ಹಾಗಾಗಿ ಈ ಗೊಂಬೆಗಳು ನಮಗೆ ಮೊಟ್ಟ ಮೊದಲನೇದಾಗಿ ದೊರೆತಿದ್ದು ರಾಜರ ಅರಮನೆಗಳಲ್ಲಿ. ಆಮೇಲೇ ಅದು ಸಾಮಾನ್ಯ ಜನರ ಮನೆಗೆ ಬಂದಿದ್ದು. ಈಗ ಈ ಕಥೆ ಅರ್ಥ ಆಯ್ತಲ್ವಾ, ನಾವು ಪಟ್ಟದ ಗೊಂಬೆಗಳನ್ನು ಯಾಕೆ ಇಡ್ತೀವಿ ಅಂತ? ಬನ್ನಿ, ನಾವೆಲ್ಲರೂ ನಮ್ಮ ಕೆಟ್ಟ ಕೆಲಸಗಳನ್ನು ಮಾಡೋದನ್ನು ನಿಲ್ಲಿಸಿ ನಮ್ಮ ಚರಿತ್ರೆಯನ್ನು, ಚಾರಿತ್ರ್ಯವನ್ನು ಶುದ್ಧಗೊಳಿಸ್ಕೊಳ್ಳೋಣ. ನಮಸ್ಕಾರ.